ಜಿಲ್ಲಾ BJP ಸಂಘಟನಾ ಪರ್ವಸಭೆ ಯಶಸ್ವಿ.
ಅಲ್ಲಿ ಕನ್ಫ್ಯೂಷನ್ ಆಗಿರುವಂಥದ್ದು, ಪ್ರಕಟ ಅಂದ್ರೆ ಆ ಪಟ್ಟಿ ನಮ್ಮ ಕೈಲಿ ಕೊಟ್ಟ ಮೇಲೆ ಪ್ರಕಟ ಅನ್ನುವಂಥದ್ದು ಏನಾದ್ರು ಇದೆಯಾ? ಈಗ ನಮಗೆ ಪ್ರಕಟ ಅಂದ್ರೆ ಇಷ್ಟೇನೆ. ಆ ವ್ಯಕ್ತಿ ಯಾರು 50 ಮೆಂಬರ್ಶಿಪ್ ಮಾಡಿದಾನೆ, 100 ರೂಪಾಯಿ ಕೊಟ್ಟಿದ್ದಾನೆ, ಅವನ ಹತ್ರ ಆ ಲಿಸ್ಟ್ ಇದೆ, ಅಂಥವ್ರ ಲಿಸ್ಟನ್ನ ನಮ್ಮ ಕೈಗೆ ಕೊಡಬೇಕು. ಅದನ್ನ ಲಿಸ್ಟನ್ನ ಫೈನಲ್ ಮಾಡಿ ಆಫೀಸಿಗೆ ತಲುಪಿಸಿದ್ರೆ ಅದಕ್ಕೆ ಪ್ರಕಟ ಅಂತ ಆ ಲಿಸ್ಟನ್ನ ರೆಡಿ ಮಾಡಿಕೊಡ್ಬೇಕು.
ಜಿಲ್ಲಾ BJP ಕಾರ್ಯಾಲಯ ಪಾಂಚಜನ್ಯದಲ್ಲಿ ಶನಿವಾರ ಜಿಲ್ಲಾ BJP ಅಧ್ಯಕ್ಷರಾದ ಶ್ರೀ ಎಂಆರ್ ದೇವರಾಜಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಕಾರ್ಕಳ ಕ್ಷೇತ್ರದ ಶಾಸಕರಾಗಿರುವ ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ ಮತ್ತು chikkamagaluru ಜಿಲ್ಲಾ BJP ಉಸ್ತುವಾರಿ ಶ್ರೀ ವಿ. ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಜಿಲ್ಲಾ BJP ಸಂಘಟನಾ ಪರ್ವಸಭೆ ಯಶಸ್ವಿಯಾಗಿ ನಡೆಯಿತು.
ಸದಸ್ಯತ್ವ ಅಂತ ಹೇಳ್ತಾ ಇರೋದು ಒಂದು ನಂಬರ್, 100 ರುಪೀಸ್ ಕಟ್ತಾ ಇದೆ ಅಂತ ಒಂದು ನಂಬರ್ ಇರ್ಲಿ, ಅದನ್ನ ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ. ಇವತ್ತು 16ನೇ ತಾರೀಕು ಸಕ್ರಿಯ ಸದಸ್ಯರ ಹೆಸರನ್ನ ಪ್ರಕಟ ಮಾಡೋದು ಯಾವತ್ತು, ಯಾವ ಡೇಟಿಗೆ ಮುಗಿಸ್ತೀರೋ ಡೇಟ್ ಫೈನಲ್ ಮಾಡಿ. 2 ದಿನ ಬೇಕಾ, 3 ದಿನ ಬೇಕಾ? 19 ಮುಗಿಸ್ಬಿಡಿ. ಫಸ್ಟ್ ಡೇಟ್ ಮುಗಿಸಿ. ನಾನು ಆಮೇಲೆ ಒಂಚೂರು ಕರೆಕ್ಷನ್ಸ್ ಇದ್ದೇ ಇರಲಿ, ಹಿಂಗ್ ಗಡಿಬಿಡಿಲ್ಲ. ಫಸ್ಟ್ ಒಂದ್ಸರಿ ಸಕ್ರಿಯ ಲಿಸ್ಟ್ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ಅದು ಮುಂದಕ್ಕೆ ಹೋಗಲ್ಲ. ಅದ ಉಳಿದು ಬರ್ಲಿ ಬರ್ಲಿ ಅಂತ ಕಾಯ್ತಾ ಕೂತ್ಕೊಂಡ್ರೆ ಹಳೆ ಲೇಟ್ ಆಗ್ತಾ ಹೋಗುತ್ತೆ. ಚೂರು ಮಂಡಲಾಧ್ಯಕ್ಷರುಗಳು ಗಮನಿಸ್ತೀರಾ, ನಾಳೆ ಫಸ್ಟ್ ಲಿಸ್ಟ್ ಅನೌನ್ಸ್ ಮಾಡಬೇಕು. ಅದು ಜೋಬಲ್ಲಿ ಇಟ್ಕೊಂಡ್ರೆ ಆಗಲ್ಲ, ಅದನ್ನ ಸಾರ್ವಜನಿಕ ಪ್ರಕಟ ಆಗ್ಬೇಕು. ಅದನ್ನ ಕೈಲಿ ಹಿಡ್ಕೊಂಡು ಕೂತ್ಕೊಂಡ್ರೆ ಫಸ್ಟ್ ಲಿಸ್ಟ್ ಅನೌನ್ಸ್ ಮಾಡಿ, ಆಮೇಲೆ ಉಳಿದಿದ್ದು ಆಮೇಲೆ ನೋಡೋಣ. ಆಮೇಲೆ ಸ್ವಲ್ಪ ನಮಗೆ ಬ್ರೀತಿಂಗ್ ಪೀರಿಯಡ್ ಇದ್ದೇ ಇರ್ತದೆ. ಇಲ್ಲಾಂದ್ರೆ chikkamagaluru ಜಿಲ್ಲೆದು ಸಕ್ರಿಯ ಸದಸ್ಯರು ಬಂದಿಲ್ಲ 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 ಅಂತ ರಾಜ್ಯದಲ್ಲಿ ಲಿಸ್ಟ್ ತೋರಿಸ್ತಾ ಇರ್ತದೆ. ಅದು ಡೆಲ್ಲಿ ತನಕ ಹಂಗೆ ಖಾಲಿ ತೋರಿಸ್ತಾ ಇರ್ತದೆ. ಅದಕ್ಕೊಂದ್ಸರಿ ಇವತ್ತು ಅಥವಾ ನಾಳೆ ಫಸ್ಟ್ ಲಿಸ್ಟ್ ಅನೌನ್ಸ್ ಮಾಡಿ 20 ತಾರೀಕಿನೊಳಗೆ ಪೂರ್ತಿ ಮುಗಿಸೋ ತರ ಒಂದ್ ಸ್ವಲ್ಪ ಗಮನ ಕೊಡೋದು ಒಳ್ಳೇದು. ಆಗ್ಬೋದಾ?
ಶ್ರೀ ವಿ. ಸುನಿಲ್ ಕುಮಾರ್ ಸಭೆಯಲ್ಲಿ ಸದಸ್ಯತ್ವ ಮತ್ತು ಸಕ್ರಿಯ ಸದಸ್ಯತ್ವದ ಬಗ್ಗೆ ಮಾಹಿತಿಗಳನ್ನು ಪಡೆದುಕೊಂಡರು.
ಒಟ್ಟು 277 ಸಕ್ರಿಯ ಸದಸ್ಯರು ನಮ್ಮ ಆಗಿದ್ದಾರೆ. ಈಗ 100 ರೂಪಾಯಿ ಪೇ ಮಾಡಿ ನಮ್ಮ ವಾಪಸ್
ಅಲ್ಲ, 277ರಲ್ಲಿ 149 ಬೂತಲ್ಲಿ ಎಲ್ಲಾ ಬೂತಲ್ಲೂ ಇದ್ದಾರಾ?
ಇಲ್ಲ, ಇದ್ದಾರೆ.
ಅದು ಪಕ್ಕ 100 ರುಪೀಸ್ ಕಟ್ಟಿದ್ರೆ ಎಷ್ಟು?
ಹಾಂ, ರೆಡಿ. 160 ಜನ 100 ರುಪೀಸ್ ಕಟ್ಟಿದ್ದಾರೆ. ನಮ್ಮ ಹತ್ರ ಈಗ ಕಲೆಕ್ಟ್ ಆಗಿರೋದು 96 ಕಲೆಕ್ಟ್ ಆಗಿದೆ. ಈಗ chikkamagaluru ಪಾರ್ಟಿ ಕಲೆಕ್ಟ್ ಮಾಡಿ ಕಾರ್ಯಾಗಾರ 11ನೇ ತಾರೀಕು ಆಯಿತು ತರೀಕೆರೆ.
ಕಡೂರ್ದು ಅವ್ರು ಯಾರೂ ಬಂದಿಲ್ಲ, ಸಾವು ಅಂತೇಳಿ. ಒಟ್ಟು 44,200 ಸಕ್ರಿಯ ಇದ್ರ ಸದಸ್ಯ ಆಗಿದೆ, ಪ್ರೈಮರಿ ಸದಸ್ಯ ಆಗಿದೆ. 290 ಸಕ್ರಿಯ ಸದಸ್ಯರು, ಅದರಲ್ಲಿ 144 ಬಂದಿದೆ.
ಬೂತ್ ಎಷ್ಟು?
ಕರ್ನಾಟಕ ವಿಧಾನ ಪರಿಷತ್ ಉಪಸಭಾಪತಿ ಶ್ರೀ ಎಂಕೆ ಪ್ರಾಣೇಶ್, ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಚ್ಸಿ ಕಲ್ಮರುಡಪ್ಪ, ಜಿಲ್ಲಾ ಉಪಾಧ್ಯಕ್ಷ ದೀಪಕ್ ದೊಡ್ಡಯ್ಯ, ಸಿಆರ್ ಪ್ರೇಮ್ಕುಮಾರ್, ವೀಣಾ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಬೆಳವಾಡಿ, ಡಾ ನರೇಂದ್ರ, ಪುಣ್ಯಪಾಲ್, ಚುನಾವಣಾಧಿಕಾರಿ ಡಾ ಚೇತನ್, ಜಯಂತ್ ವೇದಿಕೆಯಲ್ಲಿದ್ದರು.